ಕಟಕ ಇನ್ನೇನು ಶಿವನೇ
ಇವಳು ಆದ
ನಿನ್ನ ಅನುಗ್ರಹ ಹೇಗೆ ಅಂತ ಇನ್ನೂ ಗೊತ್ತಾಗಲಿಲ್ಲ. ನಮೋ ನಮಃ ನಮೋ ನಮಃ ನಮೋ ನಮಃ. ಮೈಯ ರೋಮರಾಜಿಗಳೆಲ್ಲ ನಿಮಿರಿ ನಿಂತು ಕದಂಬ ಕಾಂತಾರವನ್ನು ಪ್ರವೇಶಿಸಿದರೆ ನಾನು ಊಹಿಸಲಾರದೆ ಆಯಿತು. ಒಂದು ವಿಶೇಷವಾದ ವಿಶಿಷ್ಟವಾದಂತಹ ಅನುಭವಕ್ಕೆ ನಾನು ಒಳಗಾಗಿ ಹೋದೆ.
ಎಲ್ಲವನ್ನೂ ತನ್ನಲ್ಲಿ ಲಯವಾಗಿಸಿಕೊಳ್ಳಬಲ್ಲ ಅದಾವುದೇ ಒಂದು ಮಹಾನ್ ಸಾಮರ್ಥ್ಯ ಈ ಕದಂಬ ಕಾಂತಾರವನ್ನೇ ಸೇರಿತೇನೆ ಅನ್ನುವಂತೆ ನನಗೆ ಭಾವಿಸುವಂತಹ ಸ್ಥಿತಿ ಒದಗಿ ಹೋಗಿದೆ. ಯಾವ ನಿರ್ಧಾರವನ್ನು ಹೊಂದಿ ಒಡೆಯನ ಅಪ್ಪಣೆಯನ್ನು ಕೈಗೊಂಡು ಕೈಯಲ್ಲಿ ಕೈದವನ್ನು ಧರಿಸಿ ಕೋಟಿ ಕೋಟಿ ಸಂಖ್ಯೆಯ ದಾನವ ವೀರರನ್ನು ಜೊತೆಗಿರಿಸಿ ಕದಂಬ ಕಾಂತಾರವನ್ನು ನಾನು ಪ್ರವೇಶಿಸಿದನು. ಅದೆಲ್ಲ ಒಂದೇ ಕ್ಷಣದಲ್ಲಿ ನಿರಸನವಾಗಿ ಹೋಯಿತು. ನಮ್ಮ ಆಯುಧಕ್ಕೆ ಬೆಲೆ ಇಲ್ಲ, ನಮ್ಮ ಸಂಕಲ್ಪಕ್ಕೆ ದೃಢತೆ ಇಲ್ಲ, ನಮ್ಮ ನಿರ್ಧಾರ ಗಟ್ಟಿ ಇಲ್ಲ, ಸಾವು ನಿಶ್ಚಿತ ಅನ್ನುವಂತಹ ಒಂದು ಬದುಕಿನ ಅತಂತ್ರತೆ ನಮ್ಮನ್ನು ಕಾಡುವುದಕ್ಕೆ ತೊಡಗಿತಲ್ಲ ಶಿವನು. ವಿಧಾತನನ್ನು ತಪಸ್ಸಿನ ಮೂಲಕವಾಗಿ ಮೆಚ್ಚಿ ಲೋಕ ವಿಶಿಷ್ಟವಾದಂತಹ ವರಗಳನ್ನೆಲ್ಲ ಹೊಂದಿ ಈ ಪ್ರಪಂಚವನ್ನೇ ಕಟ್ಟಿ ಆಳುತ್ತೇವೆ. ಈ ಭಾವದಿಂದ ನಾವು ಮುಂದೆ ಸಾಗಿದರೆ ಒಂದು ಕ್ಷಣಕ್ಕೆ ನಮ್ಮ ಮರಣವನ್ನೇ ನಾವು ಮರೆತಿದ್ದೇವೆ. ವಿಧಾತ ಎಚ್ಚರಿಸಿದ್ದ, ಸಾವಿಲ್ಲದವರು ಈ ಪ್ರಪಂಚದಲ್ಲಿ ಸಂಚರಿಸುವುದಿಲ್ಲ ಮಕ್ಕಳೇ, ಹುಟ್ಟಿದವ ಸಾಯಲೇಬೇಕು. ಆದರೆ ಬರುವ ಸಾವನ್ನು ಸಾರ್ಥಕದ ಸಾವನ್ನಾಗಿಸಿಕೊಳ್ಳುವಲ್ಲಿ ಹುಟ್ಟಿದಂತಹ ವ್ಯಕ್ತಿಗಳೇ ತಮ್ಮ ಬುದ್ಧಿಯನ್ನು ವಿನಿಯೋಗಿಸಿ ಮುಂದಾಗಬೇಕು. ನಾವು ಸತ್ರೆ ಸಾರ್ವಜನಿಕರು ಸಂತೋಷಿಸುವಂತಹ ಸ್ಥಿತಿಯನ್ನು ನಾವು ಬದುಕಿನಲ್ಲಿ ಮಾಡಿಟ್ಟುಕೊಂಡಿದ್ದೇವೆ. ಹೋಯ್ತಲ್ಲ ಮಾರಿ ಅಂತ ನಾಳೆ ನಮ್ಮ ಕುರಿತಾಗಿ ಆಡಿಕೊಳ್ಳುವಂತಹ ಮಂದಿಗಳೇ ಪ್ರಪಂಚದಲ್ಲಿ ಹೆಚ್ಚಿರುವುದು. ಅನ್ಯಾಯಾಧಿಕ್ಯದಿಂದ ವಿಜೃಂಭಿಸಿ ಅತ್ಯುನ್ನತಿಗೆಯನ್ನು ಸಂಪಾದಿಸಿದ ನಮಗೆ ಶೀಘ್ರವಾಗಿ ಸರ್ವಪತನವಲ್ಲದೆ ಮತ್ತೆ ಯಾವ ಶುಭ ಫಲವನ್ನು ಕಾಣುವುದಕ್ಕೆ ಸಾಧ್ಯವಾದೀತು. ಎಲ್ಲ ಒಂದೊಂದು ನಿಮಿತ್ತ ಮಾತ್ರ. ಈ ತನಕ ಬ್ರಹ್ಮಚರ್ಯದಿಂದಲೇ ಬದುಕಿದಂತಹ ಒಡೆಯ ಶುಂಭನಿಗೆ ಕಾಣದೇ ಇದ್ದ ಹೆಣ್ಣಿನ ಕುರಿತಾಗಿ ಕಾಮನೆ ಅರಳುತ್ತದೆ. ಇಷ್ಟೆಲ್ಲವನ್ನು ಕಳಕೊಂಡ ಮೇಲಾದರೂ ಅದು ಗೌಣವಾಗಿ ಅನ್ನಿಸ್ತದೆ. ಕೊಂದಬೇಕು ತಾನು ಹೆಣ್ಣನ್ನು ಅನ್ನುವಂತಹ ಭಾವವೇ ಬಲವಾಗಿ ಕಾಡುತ್ತದೆ. ಹಾಗಿದ್ದರೆ ಅರ್ಥ ಏನು? ಮಣ್ಣಿನ ವಾಸನೆ ಬರಲಿಕ್ಕೆ ಪ್ರಾರಂಭ ಆಗಿದೆ ನಮಗೆ ಅಂತ ಅರ್ಥ. ಸಾವಿನ ಮನೆಯ ಬಾಗಿಲು ತೆರೆದು ಸ್ವಾಗತಿಸುವುದಕ್ಕೆ ಮೃತ್ಯುದೇವತೆ ಕೈ ಬೀಸಿ ಕರೆಯುತ್ತಿರುವ ಕಾಲಕ್ಕೆ ಯಾವ ಔಷಧದಿಂದ ವಾಸಿಯಾಗುವುದಕ್ಕೆ ಸಾಧ್ಯವಾದೀತು ಬಂದಂತಹ ರೋಗ ಇಲ್ಲವಲ್ಲ, ಸರ್ವನಾಶ ಆಗುವ ಕಾಲ ಬಂತು. ಆದರೆ ಮಾಡಲೇನು? ಈ ತನಕ ಬದುಕಿದ್ದರಲ್ಲಿ ಒಳಿತು ಇದೆ, ಕೆಡುಕು ಇದೆ. ಲೋಕದ ಸಜ್ಜನರಿಗೆ ಸಂಕಟವಾದದ್ದು ಸರಿ, ಒಪ್ಪಿಕೊಳ್ಳೋಣ. ಹಾಗೆಂದು ಮತ್ತೊಂದು ವಿಭಾಗಕ್ಕೆ ಅನುಕೂಲವನ್ನು ಕಲ್ಪಿಸಿಕೊಟ್ಟದ್ದನ್ನು ಅಲ್ಲಗಳೆಯುವುದಕ್ಕಾಗುವುದಿಲ್ಲವಲ್ಲ. ನಾವೆಲ್ಲ ಅಶನ ವಸನಗಳನ್ನು ಹೊಂದಿ ಭವಿಷ್ಯದಲ್ಲಿ ಭದ್ರತೆಯನ್ನು ಗಳಿಸಿ ಈ ತನಕ ಜೀವನದಲ್ಲಿ ಸಾಗಿ ಬಂದದ್ದು ಶುಂಭನ ಕೃಪೆಯಿಂದಲೇ ಹೌದಲ್ಲ. ಬೆಳೆಸಬೇಕಾದಾಗ ಬೆಳೆಸಲಿಲ್ಲ, ಆದ್ರೂ ಬೆಳೆಸಿದ್ದು ಸುಳ್ಳಲ್ಲವಲ್ಲ. ಆದ್ದರಿಂದಲೇ ಒಡೆಯನ ಗುಣಕ್ಕಾಗಿ ಋಣಭಾವವನ್ನು ಹೊಂದಲೇಬೇಕಾಗುತ್ತದೆ, ಅದನ್ನು ಕಳೆಯುವುದಕ್ಕಾಗಿ ಪ್ರಯತ್ನಿಸಲೇಬೇಕಾಗುತ್ತದೆ. ಹೋದರೆ ಹೋಗಲಿ ಈ ದೇಹದಲ್ಲಿರುವಂತಹ ಪ್ರಾಣ, ಆದರೆ ಒಡೆಯನ ಸಾವನ್ನು ಮಾತ್ರ ನನ್ನ ಕಣ್ಣಿಂದ ನಾ ಕಾಣಲಾರೆ. ಅದಕ್ಕಾಗಿ ಅಪ್ಪಣೆಯನ್ನು ಕೈಗೊಂಡಲ್ಲಿಂದ ಹೊರಟು ಬಂದವ ಒಡೆಯನಿಗೆ ಸಾವೇ ನಿಶ್ಚಿತವೆನ್ನುವುದು ಇವಳ ನಿರ್ಧಾರವಾದರೆ ಅದಕ್ಕಿಂತ ಮೊದಲಾಗಿ ಸಾವನ್ನು ಪ್ರಯತ್ನದ ಮೂಲಕವಾಗಿ ಆದರೂ ಸಂಪಾದಿಸಿಕೊಳ್ಳಬೇಕಾದುದು ರಕ್ತಬೀಜನಿಗೆ ಕರ್ತವ್ಯ. ಮುಂದಾಗು.
ಶುಭವಾಗಲಿ.
ದೈತ್ಯೇಶನಾದಂತಹ ಶುಂಭನ ಆದರ್ಶವನ್ನು ಹೊಂದಿ ನಿನ್ನನ್ನು ಕರೆದೊಯ್ಯುವಂತಹ ಸದಾಶಯದಿಂದಲೇ ಕುಂದಣ ಅಂದಣದ ಒಟ್ಟಿಗೆ ಬಂದವ ಅಮ್ಮ ವಿನೀತನಾಗಿ ನಿನ್ನ ಪಾದದ್ವಯಗಳಿಗೆ ಶಿರಭಾಗಿ ಅಂತರಂಗದ ಭಾವವನ್ನು ನಿವೇದಿಸಿಕೊಳ್ಳುವಂತಹ ರಕ್ತಬೀಜನ ಅನಿಸಿಕೆಯನ್ನು ಮನ್ನಿಸಿ ನಾವು ತಂದ ಅಂಗಳವನ್ನೇ ಶೋಣಿತ ನಗರವನ್ನು ಸೇರಿ ಒಡೆಯನನ್ನು ವಿವಾಹವಾಗಿ ಸದಾಕಾಲ ನಮ್ಮನ್ನು ಅನುಗ್ರಹಿಸುತ್ತಾ ಇರಬೇಕು.
ಹಾ. ಏನು? ಹಾ. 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 ಆ ಆ
ನಮ್ಮ ಶೋಣ್ಯದ ಅರಮನೆ ಲಕ್ಷ್ಮೀ ನಿವಾಸ ಆಗಬೇಕು.
ಆ
ಬರಬೇಕಮ್ಮ, ಬರಬೇಕು.
ರಕ್ತಬೀಜ ಭಕ್ತಿ ಎನ್ನುವ ಭಾವ ವ್ಯಕ್ತಿಯೊಬ್ಬನ ಸ್ವಭಾವವನ್ನು ಚಿತ್ರಿಸ್ತದೆ ಪ್ರಪಂಚದಲ್ಲಿ. ಕದನಕಲಿಯಾಗಿ ಮೆರೆದು ದೇವದಾಸನಾಗಿ ಬದುಕಿದ ರಕ್ತಬೀಜ ಇಂದು ಭಕ್ತಿ ಭಾವ ಪರವಶನಾಗಿ ದೇವಿದಾಸನಾಗಿ ಉಳಿದು ಬಿಟ್ಟನಲ್ಲ.
ಓ, ನಮಗೆ ದೇವಾದ್ರೇನು ದೇವಿ ಆದ್ರೆ.
ಸ್ವಾಮಿ ನಿಷ್ಠೆಯನ್ನು ಮೆರೆಸುವುದಕ್ಕಾಗಿ ನೀನು ಮುಂದಾದೆ. ಯಾವನು ಅದ್ವಿತೀಯನಾಗಿ ಪ್ರಪಂಚದಲ್ಲಿ ಗುರುತಿಸಿಕೊಂಡನು, ಅಸಮಬಲನಾಗಿ ಕಾಣಿಸಿಕೊಂಡನು, ತನ್ನ ವಿಕ್ರಮಾತಿಶಯದಿಂದಲೇ ಪ್ರಕಟಗೊಂಡನು, ಅಂತಹ ಮಹಾನೊರೆ ಶುಂಭನಾಮಾತ್ಯ ಶ್ರೇಷ್ಠ ರಕ್ತಬೀಜನು ನೀನು. ದೂರದಿಂದಲೇ ಪ್ರಯಾಣವನ್ನು ಬೆಳೆಸಿ ಕದಮ ಕಾಂತಾರವನ್ನು ಸೇರಿದವರ ಅದೆಷ್ಟೋ ಮಂದಿ ರಕ್ಕಸರು ಬಂದವರಾರಿಗೂ ಮರಳಿ ಶೋಣಿತ ನಗರಿಯನ್ನು ಸೇರುವುದಕ್ಕೆ ನಾನು ಅವಕಾಶವನ್ನು ಮಾಡಿಕೊಟ್ಟಿಲ್ಲ.
ಹೌದು, ಅವರು ಬಂದ್ರೆ ಮತ್ತೆ ನಾನು ಯಾಕೆ ಹೊರಡ್ತೇನೆ?
ಯಾವ ಶುಂಭ ತನ್ನ ವಿಕ್ರಮವನ್ನು ಮೆರೆಸುವುದಕ್ಕೆ ಬೇಕಾಗಿ ಅಸಂಖ್ಯಾತ ರಕ್ಕಸರನ್ನೆಲ್ಲ ಜೊತೆ ಸೇರಿಸಿ ಲೋಕವಿಭುವಾಗಿ ಮೆರೆದನು, ಅದೇ ಶುಂಭ ಇಂದು ನನ್ನನ್ನು ಹೊಂದುವುದಕ್ಕೆ ಬೇಕಾಗಿ ತನ್ನ ಸಂಪಾದನೆಯನ್ನೆಲ್ಲ ಹಂತ ಹಂತವಾಗಿ ಕಳೆದುಕೊಂಡನಲ್ಲ.
ವಿತ್ತಂ ಯಾವ ಪ್ರಯೋಜನ?
ಏನನ್ನೂ ಅವನ ಬಳಿಯಲ್ಲಿ ಉಳಿಯಗೊಡೆ. ಯಾವನು ಪ್ರಪಂಚದಲ್ಲಿ ತನ್ನ ಕೊರತೆಯನ್ನು ನೀಗಿಸುವುದಕ್ಕಾಗಿ ತನ್ನ ಬಯಕೆಯನ್ನು ಪೂರೈಸಿಕೊಳ್ಳುವುದಕ್ಕೆ ಬೇಕಾಗಿ ಇನ್ನೊಬ್ಬರ ಮಾರಣ ಹೋಮವನ್ನು ನಡೆಸಿದನು, ತನ್ನವರ ಬದುಕನ್ನು ರೂಪಿಸುವುದಕ್ಕೆ ಬೇಕಾಗಿ ರಕ್ತದ ಕುಳಿಯನ್ನು ಹರಿಸಿದನು.
ಕತ್ತಿದವನು ಅವನೇ, ಕೊಚ್ಚುವವನು ಅವನೇ.
ಆದ್ದರಿಂದಲೇ ಕೈಯಲ್ಲಿ ಹರಿತಗೊಂಡ ಕಟಾರಿಯನ್ನು ಧರಿಸಿದ್ದೇನೆ. ನನ್ನ ಕತ್ತಿ ಹರಿತವೋ ಅಲ್ಲವನ ಕಂಠಗಟ್ಟಿಯೋ ಅಂತ ನೋಡಬೇಕು.
ಓ.
ಬಾರದೆ ಉಳಿದ ಒಡೆಯನನ್ನು ಪೊಗಳುವ ರಣ ಹೇಳಿ ಅವನೊಬ್ಬ ಮೂರ್ಖ ರಣ ಹೇಳಿ.
ಭಕ್ತಿಯನ್ನು ಶಕ್ತಿಯನ್ನು ಏಕಕಾಲದಲ್ಲಿ ಮೇಳೈಸಿ ಯುದ್ಧಕ್ಕೆ ಮುಂದಾಗಿದ್ದಾನೆ ರಕ್ತ ಬೀಜ. ಪರಿಣಾಮದಲ್ಲಿ ತನುವಿಗೆ ಆಯಾಸ, ದಣಿದ ತನುವನ್ನೇ ಕೂಡ ಸಪ್ತ ಮಾತೃಕೆಯನ್ನು ಎಸೆದಿದ್ದಾನೆ. ಅಷ್ಟ ದಿಕ್ಕುಗಳಿಂದಲೇ ಬಂಧಿಸಿ ಯುದ್ಧಕ್ಕಾಗಿ ಮುಂದಾದೆ. ಇಂದ್ರಾಣಿಯಿಂದಲೇ ವಜ್ರಾಘಾತ, ಹಣೆಯ ಜಡೆಯಿಂದ ಸುರಿದ ರಕ್ತದ ಹನಿ ಹನಿಯಿಂದಲೂ ಹುಟ್ಟಿಕೊಳ್ಳುತ್ತವೆ ಉತ್ಪಾತ. ನಿಗ್ರಹಕ್ಕೆ ಬೇಕಾಗಿ ನೀಲವಾದ ರಸರೆಯನ್ನು ಚಾಚಿ ರಕ್ತ.